ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರಕಾಂಡದ ಅಂತಿಮ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ತುಳಸೀದಾಸರು ರಾಮಾಯಣದ ಮಹಾತ್ಮೆಯನ್ನು ತಿಳಿಸುತ್ತಾ ತಮ್ಮ ಬಿನ್ನಹವನ್ನು, ಅಂದರೆ ಯಾರು ಈ ರಾಮಚರಿತಮಾನಸವನ್ನು ಓದುವರೋ ಕೇಳುವರೋ ಅವರಿಗೆ ತುಳಸೀದಾಸರು ಒಂದು ಬಿನ್ನಹವನ್ನು ಮಾಡಿಕೊಳ್ಳುತ್ತಾ ಈ ರಾಮಚರಿತಮಾನಸವನ್ನು ಓದುವುದರಿಂದ ಕೇಳುವುದರಿಂದ ಉಂಟಾಗುವ ಫಲವನ್ನು ಕೂಡ ತಿಳಿಸುತ್ತಿರುವರು. ನಾನು ಪರಮ ಪವಿತ್ರವಾದ ಶ್ರೀರಾಮಚರಿತ ಇತಿಹಾಸವನ್ನು ತಿಳಿಸಿದೆ. ಅದನ್ನು ಕಿವಿಯಾರೆ ಕೇಳಿದರೆ ಸಾಕು, ಭವಪಾಶಗಳೆಲ್ಲವೂ ಬಿಟ್ಟು ಹೋಗುವವು. ಇದು ಶರಣಾಗತರಿಗೆ ಕಲ್ಪವೃಕ್ಷವು. ಕರುಣಾಮೂರ್ತಿಯಾದ ಶ್ರೀರಾಮನ ಪಾದ ಪದ್ಮಗಳಲ್ಲಿ ಪ್ರೇಮವು ಉಂಟಾಗುವುದು. ಕಿವಿಗೊಟ್ಟು ದತ್ತ ಚಿತ್ತರಾಗಿ ಈ ಕಥೆಯನ್ನು ಕೇಳುವವರ ಮನೋವಾಕ್ಕರ್ಮಗಳಿಂದ ಉಂಟಾಗುವ ಪಾಪಗಳೆಲ್ಲವೂ ನಾಶವಾಗುವವು. ತೀರ್ಥಯಾತ್ರಾದಿ ಅನೇಕ ಸಾಧನೆಗಳು, ಯೋಗ, ವೈರಾಗ್ಯ, ಜ್ಞಾನದಲ್ಲಿ ನಿಪುಣತೆ, ನಾನಾವಿಧ ಧರ್ಮ ಕರ್ಮಗಳು, ವ್ರತಗಳು, ದಾನಗಳು, ಸಂಯಮ, ದಮ, ಜಪ, ತಪಸ್ಸು, ಯಜ್ಞಾನುಷ್ಠಾನ, ಪ್ರಾಣಿಗಳಲ್ಲಿ ದಯೆ, ಗುರು ವಿಪ್ರರ ಸೇವೆ, ವಿದ್ಯೆ, ವಿನಯ, ವಿವೇಕ ಮೊದಲಾದ ಶ್ರುತಿ ವಿದಿತ ಎಲ್ಲ ಸಾಧನೆಗಳ ಫಲವು ಶ್ರೀ ಹರಿಭಕ್ತಿಯೇ. ಭವಾನಿ, ಶ್ರುತಿಗಳಲ್ಲಿ ವರ್ಣಿಸಲಾದ ಶ್ರೀರಾಮನಲ್ಲಿ ಅನನ್ಯ ಭಕ್ತಿಯು ಪ್ರಭು ಅನುಗ್ರಹ ಮಾತ್ರದಿಂದಲೇ ಯಾರೋ ಒಬ್ಬರು ಪಡೆದಿರುವರು. ಉತ್ತಮೋತ್ತಮವಾದ ಈ ಪುಣ್ಯಕಥೆಯನ್ನು ನಿರಂತರವೂ ಭಕ್ತಿ ವಿಶ್ವಾಸಗಳಿಂದ ಕೇಳಿದವರು ಮುನಿಗಳಿಗೂ ದುರ್ಲಭವಾದ ಹರಿಭಕ್ತಿಯನ್ನು ಆಯಾಸವಿಲ್ಲದೆ ಹೊಂದಬಲ್ಲರು. ಶ್ರೀರಾಮನ ಚರಣಗಳಲ್ಲಿ ಅನುರಕ್ತವಾದ ಮನವುಳ್ಳವನೇ ಸರ್ವಜ್ಞನು, ಜ್ಞಾನಿ ಗುಣನಿಧಿಯು. ಅವನೇ ಭೂಮಂಡಲಕ್ಕೆ ಭೂಷಣನು, ವಿದ್ವಾಂಸನು, ದಾನಿ, ಧರ್ಮಪರಾಯಣ, ವಂಶರಕ್ಷಕನಾಗಿರುವನು. ಛಲ ಕಪಟಗಳನ್ನು ತೊರೆದು ಶ್ರೀ ರಘುವೀರನನ್ನು ಭಜಿಸುವವನೇ ನೀತಿ ಕೋವಿದನು, ಪರಮ ಬುದ್ಧಿಶಾಲಿಯು. ಅವನೇ ವೈದಿಕ ಸಿದ್ಧಾಂತಗಳನ್ನು ಚೆನ್ನಾಗಿ ಅರಿತವನು. ಅವನೇ ಕವಿ, ವಿದ್ವಾಂಸನು, ರಣಧೀರನಾಗಿರುವವನು. ದೇವನದಿ ಗಂಗೆಯು ಹರಿಯುವ ದೇಶವೇ ಧನ್ಯವು. ಪತಿವ್ರತ ಧರ್ಮವನ್ನು ಅನುಸರಿಸುವ ಸ್ತ್ರೀಯೇ ಧನ್ಯಯು. ನೀತಿ ನಿಯಮಗಳಿಂದ ಪರಿಪಾಲಿಸುವ ರಾಜನೇ ಧನ್ಯನು. ತನ್ನ ಧರ್ಮವನ್ನು ಆಚರಿಸುವ ಬ್ರಾಹ್ಮಣನೇ ಧನ್ಯನು. ದಾನ ಧರ್ಮಗಳಿಗೆ ವಿನಿಯೋಗವಾಗುವ ಧನ ಸಂಪತ್ತುಗಳೇ ಸಾರ್ಥಕವು. ಪುಣ್ಯ ಕಾರ್ಯದಲ್ಲಿ ತತ್ಪರವಾದ ಬುದ್ಧಿಯೇ ಪರಿಪಕ್ವ. ಸತ್ಸಂಗದಲ್ಲಿ ಕಳೆದ ಕ್ಷಣಗಳೇ ಧನ್ಯ. ಬ್ರಾಹ್ಮಣರಲ್ಲಿ ಅಖಂಡ ಭಕ್ತಿಯುಳ್ಳ ಜನ್ಮವೇ ಧನ್ಯ.
ಉಮೆ, ಆಲಿಸು. ಶ್ರೀರಾಮ ಭಕ್ತಿ ಪರಾಯಣನು ಹುಟ್ಟಿದ ವಂಶವೇ ಧನ್ಯವು. ಅದು ಜಗತ್ತಿನಲ್ಲೇ ಪರಮ ಪೂಜ್ಯವೂ ಅತ್ಯಂತ ಪವಿತ್ರವೂ ಆಗಿದೆ. ನಾನು ನನ್ನ ಬುದ್ಧಿಗನುಸಾರ ಈ ಕಥೆಯನ್ನು ಹೇಳಿರುವೆನು. ಇಷ್ಟರವರೆಗೆ ಇದನ್ನು ರಹಸ್ಯವಾಗಿಟ್ಟಿದ್ದೆ. ಆದರೆ ನಿನ್ನ ಮನದಲ್ಲಿರುವ ರಾಮ ಭಕ್ತಿಯ ಹೆಚ್ಚಳವನ್ನು ನೋಡಿದಾಗ ನಾನು ಶ್ರೀ ರಘುನಾಥನ ಈ ಕಥೆಯನ್ನು ನಿನಗೆ ವಿವರಿಸಿದೆ. ಶಠ ಅಂದರೆ ಧೂರ್ತನಾದವನಿಗೆ, ಹಠ ಸ್ವಭಾವವುಳ್ಳವರಿಗೆ, ಶ್ರೀಹರಿಯ ಲೀಲೆಗಳನ್ನು ಮನಸ್ಸಿಟ್ಟು ಕೇಳದವರಿಗೆ ಈ ಕಥೆಯನ್ನು ಹೇಳಬಾರದು. ಲೋಭಿಗಳು, ಕ್ರೋಧಿಗಳು, ಕಾಮಿಗಳು ಮೊದಲಾದವರಿಗೆ, ಚರಾಚರ ಸ್ವಾಮಿಯಾದ ಶ್ರೀರಾಮನನ್ನು ಭಜಿಸದವರಿಗೆ ಈ ಕಥೆಯನ್ನು ಹೇಳಬಾರದು. ದೇವೇಂದ್ರನಿಗೆ ಸಮಾನವಾದ ಐಶ್ವರ್ಯವಂತನಾಗಿದ್ದರೂ ಬ್ರಾಹ್ಮಣ ದ್ವೇಷಿಯಾದರೆ ಆತನಿಗೆ ಈ ಪುಣ್ಯ ಕಥೆಯನ್ನು ಎಂದೂ ಹೇಳಬಾರದು. ಸತ್ಸಂಗದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯುಳ್ಳವರೇ ಈ ಕಥಾಶ್ರವಣಕ್ಕೆ ಅಧಿಕಾರಿಗಳು. ಗುರುಚರಣಗಳಲ್ಲಿ ಪ್ರೀತಿಯುಳ್ಳವರು, ನೀತಿಪರರು, ಬ್ರಾಹ್ಮಣರ ಸೇವಕರು ಈ ಕಥಾಶ್ರವಣಕ್ಕೆ ಸತ್ಪಾತ್ರರು. ತನ್ನ ಪ್ರಾಣಗಳಂತೆ ಶ್ರೀ ರಘುನಾಥನನ್ನು ಪ್ರೇಮಿಸುವವರಿಗೆ ಈ ಚರಿತವು ಹೆಚ್ಚಿನ ಸುಖಪ್ರದವು. ಶ್ರೀರಾಮನ ಚರಣಗಳಲ್ಲಿ ಪ್ರೇಮವನ್ನು ಅಥವಾ ಮೋಕ್ಷ ಪದವನ್ನು ಬಯಸುವವನು ಈ ಕಥಾಮೃತವನ್ನು ಪ್ರೇಮಪೂರ್ವಕ ತನ್ನ ಕಿವಿಗಳೆಂಬ ದೊನ್ನೆಯಿಂದ ಪಾನ ಮಾಡಬೇಕು. ಎಲೈ ಗಿರಿಜೆ, ಕಲಿಯುಗದ ಪಾಪಗಳನ್ನು ನಾಶ ಮಾಡುವಂತಹ ಮನಸ್ಸಿನ ಮಲವನ್ನು ತೊಳೆಯುವ ಶ್ರೀರಾಮನ ಕಥೆಯನ್ನು ನಾನು ವರ್ಣಿಸಿದೆ. ಶ್ರೀರಾಮ ಕಥೆ ಜನನ ಮರಣ ರೂಪಿ ರೋಗಕ್ಕೆ ಸಂಜೀವನಿ ಮೂಲಿಕೆ. ಈ ಕಥೆಗಳು ವೇದಗಳು ವಿದ್ವಾಂಸರು ಹಾಡುತ್ತಿರುತ್ತಾರೆ. ಅಂದರೆ ಈ ಕಥೆಯನ್ನು ವೇದಗಳು ವಿದ್ವಾಂಸರು ಹಾಡುತ್ತಿರುತ್ತಾರೆ. ಇದರಲ್ಲಿ ಸುಂದರವಾದ 7 ಸೋಪಾನಗಳಿವೆ. ಇವು ಶ್ರೀ ರಘುನಾಥನಲ್ಲಿ ಭಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಮಾರ್ಗಗಳು. ಶ್ರೀ ಹರಿಕೃಪೆಗೆ ಪಾತ್ರರಾದವರೇ ಈ ಮಾರ್ಗದಲ್ಲಿ ಅಡಿಯಿಡುವರು. ಕಪಟವನ್ನು ತ್ಯಜಿಸಿ ತ್ರಿಕರಣ ಶುದ್ಧಿಯಿಂದ ಈ ಕಥೆಯನ್ನು ಹಾಡುವವರ ಮನೋರಥಗಳು ಸಿದ್ಧಿಸುವವು. ಈ ಕಥೆಯನ್ನು ಕೇಳುವವರಿಗೆ, ಹೇಳುವವರಿಗೆ, ಅನುಮೋದಿಸುವವರಿಗೆ ಸಂಸಾರ ಸಾಗರವು ಗೋಷ್ಪಾದದಂತಾಗುವುದು. ಯಾಜ್ಞವಲ್ಕ್ಯರು ಹೇಳುತ್ತಿದ್ದಾರೆ, ಎಲ್ಲ ಕಥೆಯನ್ನು ಕೇಳಿದ ಬಳಿಕ ಪಾರ್ವತಿಯ ಹೃದಯಕ್ಕೆ ತುಂಬಾ ಸಂತೋಷವಾಯಿತು. ಆಕೆಗೆ ಕಥೆ ಬಹಳ ರುಚಿಸಿತು. ಆಕೆಯು ಮೃದು ಮಧುರವಾಗಿ ಇಂತೆಂದಳು, ಸ್ವಾಮಿ, ನಿಮ್ಮ ಕೃಪೆಯಿಂದ ನನ್ನ ಸಂದೇಹಗಳೆಲ್ಲ ದೂರ ಪರಿಹಾರವಾದವು. ಶ್ರೀರಾಮನ ಚರಣಗಳಲ್ಲಿ ಅನನ್ಯ ಭಕ್ತಿಯು ಉತ್ಪನ್ನವಾಯಿತು. ಓ ವಿಶ್ವನಾಥ, ನಿಮ್ಮ ದಯೆಯಿಂದ ನಾನು ಕೃತಾರ್ಥಳಾದೆನು. ನನ್ನಲ್ಲಿ ದೃಢವಾದ ಶ್ರೀರಾಮ ಭಕ್ತಿ ಉದಯಿಸಿತು. ನನ್ನ ಸಮಸ್ತ ಕ್ಲೇಶಗಳು ದೂರವಾದವು.
ಶಂಭು ಉಮೆಯರ ಈ ಸಂವಾದವು ಶೋಕನಾಶಕವು, ಸರ್ವ ಸುಖಪ್ರದವು. ಇದು ಜನ್ಮ ಮರಣವನ್ನು ಕೊನೆಗಾಣಿಸುವಂತಹುದು, ಸಂದೇಹಗಳನ್ನು ನಾಶ ಮಾಡುವಂತಹುದು. ಇದು ಭಕ್ತರಿಗೆ ಆನಂದವನ್ನು ನೀಡುವುದು, ಜನ ಮನೋರಂಜಕವು, ಸಜ್ಜನರಿಗೆ ಅತ್ಯಂತ ಪ್ರಿಯವು. ಪ್ರಪಂಚದಲ್ಲಿ ಶ್ರೀರಾಮನ ಉಪಾಸಕರಿಗಂತೂ ಶ್ರೀರಾಮಚರಿತದಂತೆ ಸಮಾನವಾಗಿ ಪ್ರಿಯವಾದುದು ಈ ಲೋಕದಲ್ಲಿ ಮತ್ತೊಂದಿಲ್ಲ. ತುಳಸೀದಾಸರು ಹೇಳುತ್ತಾರೆ, ಶ್ರೀ ರಘುನಾಥನ ಕೃಪೆಯಿಂದ ನಾನು ಈ ಸುಂದರ ಕಥೆಯನ್ನು ಯಥಾಶಕ್ತಿ ಹಾಡಿರುವೆನು. ಈ ಕಲಿಯುಗದಲ್ಲಿ ಯೋಗ, ಯಜ್ಞ, ಜಪ, ತಪ, ವ್ರತ, ಪೂಜೆ ಮೊದಲಾದ ಸಾಧನ ಮಾರ್ಗಗಳಿದ್ದರೂ ಶ್ರೀರಾಮನ ಕಥೆಯಂತೆ ಉತ್ತಮೋತ್ತಮ ಫಲವನ್ನು ಅವು ಕೊಡಲಾರವು. ಕೇವಲ ಶ್ರೀರಾಮನನ್ನು ಸ್ಮರಿಸುವುದು, ಶ್ರೀರಾಮನ ಗುಣಗಾನಗೈಯುವುದು, ನಿರಂತರವೂ ಶ್ರೀರಾಮನ ಗುಣ ಸಮೂಹಗಳನ್ನು ಕೇಳುವುದು ಇಷ್ಟೇ ಮಾನವರಿಗೆ ಪರಮ ಕರ್ತವ್ಯವು. ಶ್ರುತಿ, ಪುರಾಣ, ಕವಿಗಳು, ಸಂತರು ಯಾರನ್ನು ಪತಿತರನ್ನು ಪಾವನಗೊಳಿಸುವ ಪ್ರಸಿದ್ಧ ಸ್ವಭಾವವೆಂದು ಯಾರನ್ನು ಹೊಗಳುತ್ತಾರೋ ಅಂತಹ ರಾಮನನ್ನು ಎಲೈ ಮನಸ್ಸೇ ಕುಟಿಲತೆಯನ್ನು ತೊರೆದು ಭಜಿಸು. ಶ್ರೀರಾಮ ಭಜನೆಯಿಂದ ಯಾರಿಗೆ ತಾನೇ ಪರಮಗತಿ ದೊರೆಯಲಿಲ್ಲ. ಎಲೈ ಮೂಢ ಮನಸ್ಸೇ, ಪತಿತ ಪಾವನನಾದ ಶ್ರೀರಾಮನನ್ನು ಭಜಿಸಿ ಯಾರು ತಾನೇ ಪರಮಗತಿಯನ್ನು ಪಡೆದಿಲ್ಲ. ಗಣಿಕೆ, ಅಜಾಮಿಳ, ವ್ಯಾಧ ಅಂದರೆ ವಾಲ್ಮೀಕಿಯವರು, ಗೃಧ್ರ ಅಂದರೆ ಜಟಾಯುವು, ಆನೆ ಅಂದರೆ ಗಜೇಂದ್ರ ಮುಂತಾದ ಅನೇಕ ದುಷ್ಟರನ್ನೂ ಕೂಡ ಶ್ರೀರಾಮನು ಉದ್ಧಾರ ಮಾಡಿದನು. ಅಭೀರ, ಯವನ, ಕಿರಾತ, ಖಸ, ಶ್ವಪಚರೆ ಆದಿ ಅತ್ಯಂತ ಪಾಪಿಗಳೂ ಕೂಡ ಕೇವಲ ಒಮ್ಮೆ ಶ್ರೀರಾಮನಾಮವನ್ನು ಸ್ಮರಿಸಿ ಪವಿತ್ರರಾದರು. ಅಂತಹ ಶ್ರೀರಾಮಚಂದ್ರನಿಗೆ ನಮಸ್ಕರಿಸುತ್ತೇನೆ. ರಘುವಂಶಭೂಷಣನಾದ ಶ್ರೀರಾಮನ ಈ ಚರಿತ್ರವನ್ನು ವರ್ಣಿಸುವವರು, ಕೇಳುವವರು, ಹಾಡುವವರು ಕಲಿಯುಗದ ಪಾಪಗಳನ್ನು, ಮನೋಮಲವನ್ನು ಕಳೆದುಕೊಂಡು ಪರಿಶ್ರಮವಿಲ್ಲದೆಯೇ ಶ್ರೀರಾಮನ ಪರಮಧಾಮಕ್ಕೆ ಹೋಗುವರು. ಹೆಚ್ಚೇನು, ಈ ರಾಮಾಯಣದಲ್ಲಿನ 5100 ಚೌಪಾಯಿಗಳನ್ನು ಮನೋಹರವೆಂದು ಗ್ರಹಿಸಿ ಹೃದಯದಲ್ಲಿ ಸ್ಥಿರವಾಗಿ ಧರಿಸಿಕೊಂಡು ಅದರಲ್ಲಿ 5 ಅಥವಾ ಕೊನೆಗೆ ಒಂದು ಚೌಪಾಯಿಯನ್ನಾದರೂ ಪ್ರತಿದಿನ ಪಠಿಸುವವರ ದಾರುಣ ಅವಿದ್ಯಾಜನಿತವಾದ ಪಂಚಕ್ಲೇಶಗಳಾದ ಅವಿದ್ಯೆ, ಅಸ್ಮಿತೆ, ರಾಗ, ದ್ವೇಷ, ಅಭಿನಿವೇಶಗಳನ್ನು, ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಶ್ರೀರಾಮನು ಕಳೆಯುವನು. ಸೌಂದರ್ಯ ನಿಧಿ, ಸುಜ್ಞಾನಿ, ದಯಾಪಯೋಧಿ, ಅನಾಥ ರಕ್ಷಕನು ಮೊದಲಾದ ವಿಶಿಷ್ಟ ಗುಣಶೋಭಿತನು ಶ್ರೀರಾಮನು ಮಾತ್ರ. ನಿಷ್ಕಾಮ ಭಕ್ತಿಯನ್ನು, ಕಲ್ಯಾಣ ಗುಣಗಳನ್ನು ಅವನಂತೆ ಕೊಡುವವರು, ಸಂಸಾರ ಬಂಧನದಿಂದ ಮುಕ್ತರಾಗಿಸುವವರು ಬೇರೊಬ್ಬರೂ ಇಲ್ಲವೇ ಇಲ್ಲ. ಆತನ ಲೇಷ ಮಾತ್ರವಾದ ಕೃಪೆಯಿಂದ ಮಂದ ಬುದ್ಧಿಯಾದ ನಾನು ತುಳಸೀದಾಸನು ಪರಮ ಶಾಂತಿಯನ್ನು ಪಡೆದುಕೊಂಡೆ. ಅಂತಹ ಶ್ರೀರಾಮಚಂದ್ರ ಪ್ರಭುವಿನಂತಹ ಪ್ರಭುವು ನ ಭೂತೋ ನ ಭವಿಷ್ಯತಿ. ಶ್ರೀ ರಘುವೀರ, ನನ್ನಂತಹ ದೀನನು ಯಾರೂ ಇಲ್ಲ, ನಿನ್ನಂತಹ ದೀನರ ಹಿತವನ್ನು ಮಾಡುವವರು ಬೇರೊಬ್ಬನಿಲ್ಲ. ಹೀಗೆ ಯೋಚಿಸಿ, ಓ ರಘುವಂಶಮಣಿಯೇ, ನನ್ನ ಭವಭೀತಿಯನ್ನು ನಾಶ ಮಾಡು. ಕಾಮುಕನಿಗೆ ಸ್ತ್ರೀಯು, ಲೋಭಿಗೆ ಧನವು ಅತ್ಯಂತ ಪ್ರಿಯವಾಗುವಂತೆ ರಘುನಾಥ ಶ್ರೀರಾಮ, ನೀನು ನನಗೆ ನಿರಂತರ ಹೆಚ್ಚಿನ ಪ್ರೀತಿಕರನಾಗು. ಕವಿಶ್ರೇಷ್ಠನಾದ ಶಂಕರನು ಮೊದಲು ಶ್ರೀರಾಮನ ಚರಣ ಕಮಲಗಳಲ್ಲಿ ನಿತ್ಯ ನಿರಂತರ ಅನನ್ಯ ಭಕ್ತಿ ಉಂಟಾಗಲೆಂದು ದುರ್ಲಭವಾದ ಈ ಮಾನಸ ರಾಮಾಯಣವನ್ನು ರಚಿಸಿದ್ದನು. ತುಳಸೀದಾಸನು ಈ ಮಾನಸ ರಾಮಾಯಣದಲ್ಲಿ ರಾಮನಾಮ ಮಾಹಾತ್ಮ್ಯವನ್ನು ಪರಿಪೂರ್ಣವಾಗಿ ಭಾವಿಸಿ ಅಂತಃಕರಣದ ಅಜ್ಞಾನಾಂಧಕಾರವನ್ನು ಕಳೆಯಲೋಸುಗ ಈ ಮಾನಸವನ್ನು ಭಾಷಾಬದ್ಧವಾಗಿಸಿದನು. ಈ ರಾಮಚರಿತ ಮಾನಸವು ಅತ್ಯಂತ ಪುಣ್ಯಪ್ರದವು, ಸಮಸ್ತ ಪಾಪಹರವು, ಸರ್ವದಾ ಮಂಗಳಕರವು, ಅನನ್ಯ ಭಕ್ತಿ ಜ್ಞಾನಗಳನ್ನು ಕರುಣಿಸುವಂತಹುದು, ಮಾಯಾ ಮೋಹ ಮಾಲಿನ್ಯವನ್ನು ನಾಶ ಮಾಡುವಂತಹುದು, ನಿರ್ಮಲ ಪ್ರೇಮ ಜಲ ಪರಿಪೂರ್ಣವು, ಸರ್ವ ಶುಭಪ್ರದವು. ಈ ಮಾನಸ ಸರೋವರದಲ್ಲಿ ಭಕ್ತಿಪೂರ್ವಕವಾಗಿ ಮುಳುಗುವವರು ಸಾಂಸಾರಿಕ ಕ್ಲೇಶಗಳೆಂಬ ಪ್ರಚಂಡ ಸೂರ್ಯ ಕಿರಣಗಳಿಂದ ದಹಿಸಲ್ಪಡದೆ ಪರಮಶಾಂತಿಯನ್ನು ಹೊಂದುವರು. ಇತಿ ಶ್ರೀಮದ್ರಾಮಚರಿತಮಾನಸೇ ಸಕಲ ಕಲಿಕಲುಷ ವಿಧ್ವಂಸನೆ ಸಪ್ತಮ ಸೋಪಾನ ಸಮಾಪ್ತಃ. ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತ ಮಾನಸದಲ್ಲಿ ಉತ್ತರ ಕಾಂಡವೆಂಬ ಏಳನೆಯ ಸೋಪಾನವು ಮುಗಿದುದು. ಇದರೊಂದಿಗೆ ಉತ್ತರ ಕಾಂಡವು ಸಮಾಪ್ತವಾಗುವುದರೊಂದಿಗೆ ಶ್ರೀರಾಮಚರಿತ ಮಾನಸವು ಕೂಡ ಸಮಾಪ್ತವಾದುದು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ಓಂ ತತ್ಸತ್. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
ದಾರುಣಂ ಶ್ರೀರಾಮ್ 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 ಶ್ರೀರಾಮ್.